ನಮಸ್ತೆ, ನನ್ನ ಹೆಸರು ನಂದಿನಿ ಶೆಟ್ಟಿ. ನಾನು Yoga ಇನ್ಸ್ಟ್ರಕ್ಟರ್ ಕೋರ್ಸನ್ನು ಶ್ರೀ ಎಸ್ ವ್ಯಾಸ ಯೂನಿವರ್ಸಿಟಿಯಿಂದ ಕಂಪ್ಲೀಟ್ ಮಾಡಿದ್ದೀನಿ. ಎರಡು ವರ್ಷದಿಂದ ನಾನು ಕ್ಲಾಸಸನ್ನು ತಗೋತಾ ಇದ್ದೀನಿ. ತುಂಬ ಜನ ಅದರಲ್ಲಿ ಬೆನಿಫಿಟ್ ಮಾಡಿದ್ದಾರೆ. ಸೊ Yoga ಮಾಡೋದಕ್ಕೂ Yoga ಪಡೆದಿರಬೇಕು ಅಂತ ಹೇಳ್ತಾರಲ್ಲ, ಹಾಗೆ Yoga ಮಾಡೋದನ್ನ ಯಾರೂ ನಿಲ್ಲಿಸಬಾರ್ದು. ಯಾರು ಶುರು ಮಾಡಿಲ್ಲ ಅಂದರೆ ದಯವಿಟ್ಟು ಸ್ಟಾರ್ಟ್ ಮಾಡಿ. ಅಟ್ಲೀಸ್ಟ್ ನಾಳೆಯಿಂದ ಅಥವಾ Yoga ಇಂಟರ್ನ್ಯಾಷನಲ್ ಡೇಯಿಂದ ಶುರು ಮಾಡ್ಬೋದು. ಇವತ್ತು ನಾನು ಬೇಸಿಕ್ ಆಗಿ ಎರಡು ಆಸನಗಳನ್ನ ಹೇಳ್ಕೊಡ್ತೀನಿ. ಒಂದು gomukhasana. ಯಾರು ಕಂಟಿನ್ಯೂಸ್ ಆಗಿ ಕೂತಿರ್ತಾರೆ ಅವರಿಗೆ ಲೋವರ್ ಬ್ಯಾಕ್ ಇಶ್ಯೂ ಇರ್ಬೋದು ಅಥವಾ ಹ್ಯಾಂಡ್ ವಿಸ್ಟ್ ಪ್ರಾಬ್ಲಮ್ ಇರ್ಬೋದು, ಅಂಥವರು gomukhasana ಆಸನವನ್ನ ಪ್ರತಿದಿನ ಟ್ರೈ ಮಾಡಿದ್ರಿಂದ ಶೋಲ್ಡರ್ಸ್ ರಿಲ್ಯಾಕ್ಸ್ ಆಗುತ್ತೆ, ಲೋವರ್ ಬ್ಯಾಕು ರಿಲ್ಯಾಕ್ಸ್ ಆಗುತ್ತೆ. ಇದ್ರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಬಿಗಿನ್ ಮಾಡೋಣ. ಈಗ ನಿಮ್ಮ ಲೆಫ್ಟ್ ಲೆಗ್ ಅನ್ನ ಒಳಗಡೆ ಇಟ್ಕೊಂಡು ರೈಟ್ ನೀನ ಲೆಫ್ಟ್ ನೀ ಮೇಲ್ಗಡೆ ಬರೋ ತರ ಪೊಸಿಷನ್ ತಗೊಳ್ಳಿ. ಚೆಸ್ಟ್ ನ ಓಪನ್ ಮಾಡ್ತಾ ಸ್ಪೈನ್ ಅನ್ನ ಸ್ಟ್ರೇಟ್ ಆಗಿ ಶೋಲ್ಡರ್ಸ್ ನ ರಿಲ್ಯಾಕ್ಸ್ ಮಾಡಿ, ವೆರಿ ಇಂಪಾರ್ಟೆಂಟ್. ಈಗ ರೈಟ್ ಆರ್ಮ್ ಅನ್ನ ನಿಧಾನವಾಗಿ ಹಿಂದೆ ತಕೊಂಡು ನಿಮ್ಮ ಶೋಲ್ಡರ್ ಬ್ಲೇಡ್ಸ್ ಅನ್ನ ಟಚ್ ಮಾಡಬೇಕು. ನಿಧಾನಕ್ಕೆ ಲೆಫ್ಟ್ ಆರ್ಮ್ ಅನ್ನ ಸರ್ಕಲ್ ಮೋಷನ್ ಅಲ್ಲಿ ತಕೊಂಡು ಇಂಟರ್ಲಾಕ್ ಮಾಡಬೇಕು. ಸೊ ನಾವು ಜನರಲಿ ಈಗ ಬ್ಯಾಕ್ ಸೈಡ್ ತೋರ್ಸೋದಾದ್ರೆ both the hands are interlocked. Inhale, place your right hand. Further inhale, place your left hand, interlock the fingers. Spine ಅನ್ನ ಸ್ಟ್ರೇಟ್ ಆಗಿ ಇಟ್ಕೊಳ್ಳಿ. ತುಂಬಾ ಒಳ್ಳೆ ಸ್ಟ್ರೆಚ್ ನಿಮ್ಮ ಶೋಲ್ಡರ್ಸ್ ಅಲ್ಲಿ, ಆರ್ಮ್ಸ್ ಅಲ್ಲಿ, ಚೆಸ್ಟ್ ಅಲ್ಲಿ, ಆಬ್ಡಮನ್, ಲೋವರ್ ಬ್ಯಾಕ್, ಇದು ಇಷ್ಟು ರೀಜನಿಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಸೊ ನಿಧಾನಕ್ಕೆ ಫಿಂಗರ್ನ ರಿಲೀಸ್ ಮಾಡ್ತಾ ಎಕ್ಸ್ಹೇಲ್ ಮಾಡ್ತಾ ಎರಡು ಪಾಮನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. So this is gomukhasana. ನೀವು ರೈಟ್ ಸೈಡ್ ಮಾಡಿರ್ತೀರಾ, ಸೊ ಖಂಡಿತವಾಗಿ ಲೆಫ್ಟ್ ಸೈಡು ಮಾಡಿ. Next asana bhujangasana. This is also for your spine. So ನಿಧಾನಕ್ಕೆ ನಿಮ್ಮ ಹೊಟ್ಟೆ ಮೇಲೆ ಮಲ್ಕೋತಾ ಎರಡು ಕೈಗಳನ್ನ ನಿಮ್ಮ ಚೆಸ್ಟ್ ಪಕ್ಕ ಇಟ್ಟು ಕಾಲೆರಡನ್ನು ಒಟ್ಟಿಗೆ ಇಟ್ಕೊಳ್ಳಿ. ಇನ್ಹೇಲ್ ಮಾಡ್ತಾ ಚೆಸ್ಟ್ ಓಪನ್ ಮಾಡ್ತಾ ಶೋಲ್ಡರ್ಸ್ ಅನ್ನ ರಿಲ್ಯಾಕ್ಸ್ ಮಾಡಬೇಕು. ಪಾಮನ್ನ ಕೆಳಗಡೆ ಪುಷ್ ಮಾಡಿ ಬೆನ್ನನ್ನ ಸರ್ತ ಮಾಡ್ತಾ ಮುಂದೆ ನೋಡ್ಬೇಕು. ಈಗ ಟೋಸ್ ಅನ್ನ ಟಕ್ ಮಾಡ್ತಾ ನಿಮ್ಮ ಹೀಲ್ ನೀನನ್ನ ಎತ್ತಿ ಭುಜಂಗಾಸನದಲ್ಲಿ ಇರಿ. ಇದರಲ್ಲಿ ನಿಮಗೆ thighs, lower back, abdomen, chest ಎಲ್ಲದಕ್ಕೂ ಎಕ್ಸಲೆಂಟ್ ಸ್ಟ್ರೆಚ್ ಸಿಗುತ್ತೆ. ಸ್ಲೋ ಆಗಿ ನಿಮ್ಮ ಬಾಡಿನ ಮ್ಯಾಟ್ ಮೇಲೆ ಬಿಟ್ಟು ರಿಲ್ಯಾಕ್ಸಿಂಗ್ ಆಸನ ಅಂತ ಶಶಾಂಕಾಸನಕ್ಕೆ ಹೋಗ್ಬೋದು.
This is Shashanka.
Shashankasana excellent asana to relax. So ಈ ಎರಡು ಆಸನನ ದಿನನಿತ್ಯ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಲೋವರ್ ಬ್ಯಾಕ್ ಪೇನ್ ಇರ್ಬೋದು, ನೀ ಪೇನ್ ಇರ್ಬೋದು, ಅಥವಾ ಅಬ್ಡಮನ್ ಮಸಲ್ಸ್, ಆರ್ಮ್ಸ್ ಮಸಲ್ಸ್ ಎಲ್ಲದಕ್ಕೂ ಖಂಡಿತವಾಗಿ ಒಳ್ಳೆ ರಿಲ್ಯಾಕ್ಸೇಷನ್ ಸಿಗುತ್ತೆ. padmasana ವನ್ನ ಹೇಗೆ ಮಾಡೋದು ಅಂತ ನಾನು ತೋರಿಸಿಕೊಡ್ತೀನಿ. ಇದು ನಿಮ್ಮ ಗಂಟು, ನಿಮ್ಮ ಲೋವರ್ ಬ್ಯಾಕ್ಗೆ ತುಂಬ ಹೆಲ್ಪ್ ಆಗುತ್ತೆ. ಫಸ್ಟ್ ಎರಡು ಕಾಲ್ಗಳನ್ನ ಸ್ಟ್ರೆಚ್ ಮಾಡಿ, ಲಿಟಲ್ ವೈಡರ್ ಇಟ್ಕೊಂಡು ನಿಧಾನಕ್ಕೆ ಲೆಫ್ಟ್ ಲೆಗ್ನ ಇನ್ಹೇಲ್ ಮಾಡ್ತಾ ಹೀಲನ್ನ ನಿಮ್ಮ ಆಬ್ಡಮನ್, ಲೋವರ್ ಆಬ್ಡಮನ್ ಹತ್ರ ನಿಧಾನಕ್ಕೆ ತಗೊಂಡ್ ಬನ್ನಿ. ಹಾಗೆ ನಿಮ್ಮ ರೈಟ್ ಲೆಗ್ನ ನಿಧಾನಕ್ಕೆ ನೆಲದಲ್ಲೇ ತಗೊಂಡ್ ಬಂದು you can gently take the other heel towards your lower abdomen. Inhale ಮಾಡ್ತಾ, ಇದು ಎಕ್ಸಲೆಂಟ್ ಮೆಡಿಟೇಟಿವ್ ಪಾಸ್ಚರ್. ಅರ್ಧ padmasana ದಲ್ಲಿ ಕೂತ್ಕೊಂಡು ಎರಡು ಪಾಮನ್ನ ಚಿನ್ ಮುದ್ರದಲ್ಲಿ ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ಡೀಪ್ ಆಗಿ ಇನ್ಹೇಲ್ ಮಾಡ್ತಾ ಸ್ಲೋಲಿ ಎಕ್ಸ್ಹೇಲ್ ಮಾಡಿ. ಇದೇ ಥರ ರಿಪೀಟೆಡ್ ಆಗಿ minimum nine rounds of deep inhale and deep exhale ಮಾಡೋದ್ರಿಂದ ನಿಮ್ಮ ಬ್ರೀದಿಂಗ್, ನಿಮ್ಮ chest capacity, lung capacity increase ಆಗುತ್ತೆ. You Yogi life ಸ್ಪ್ಯಾನನ್ನು ಮೆಷರ್ ಮಾಡ್ತಾರೆ the way you breathe. So fast ಬ್ರೀದಿಂಗಿಂದ ಆಯುಷ್ ಕಮ್ಮಿ ಆಗುತ್ತೆ. So you have to breathe very very slowly. So ಈ meditative asana excellent asana to practice pranayama. ನಾನು ಅರ್ಧ ಮತ್ಸ್ಯೇಂದ್ರಾಸನವನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ತೋರಿಸಿಕೊಡ್ತೀನಿ. ardha matsyendrasana ಪ್ಯಾನ್ಕ್ರಿಯಾಸಿಗೆ ತುಂಬಾ ಒಳ್ಳೆಯದು. ಡಯಾಬಿಟಿಸ್ ಇದ್ದವರು ಖಂಡಿತ ಪ್ರತಿದಿನ ಈ ಆಸನವನ್ನ ಪ್ರಾಕ್ಟೀಸ್ ಮಾಡಿ. It is very good to activate your pancreas. So ಎಲ್ಲರೂ, ಡಯಾಬಿಟಿಸ್ ಇದೆ ಅಂತಲ್ಲ, ಎಲ್ಲರೂ ಈ ಆಸನವನ್ನ ಪ್ರಾಕ್ಟೀಸ್ ಮಾಡಿ. ಸೊ ಜೆಂಟ್ಲಿ ಇನ್ಹೇಲ್ ಮಾಡ್ತಾ ಲೆಗ್ಸ್ ಇನ್ ಸ್ಟ್ರೆಚ್ ಮಾಡಿ, ಎಕ್ಸ್ಹೇಲ್ ಮಾಡ್ತಾ bring your left heel underneath your right buttocks. ಈಗ ರೈಟ್ ನೀನ pointing towards the roof, straight ಆಗಿ ಫೀಟನ್ನ ನೆಲದ ಮೇಲೆ ಪ್ರೆಸ್ ಮಾಡಿ. Very important to open your chest, lengthen your spine. ಒಂದ್ಸಲಿ ಹೀಗೆ ಕೂತ್ರ ಮೇಲೆ ಎರಡೂ ಫಿಂಗರ್ಸನ್ನ ಇಂಟರ್ಲಾಕ್ ಮಾಡ್ತಾ ಚೆಸ್ಟ್ ಓಪನ್ ಮಾಡಿ, ಡೀಪ್ ಆಗಿ ಇನ್ಹೇಲ್ ಮಾಡಿ. ಒಂದ್ಸಲಿ ಡೀಪ್ ಆಗಿ ಇನ್ಹೇಲ್ ಮಾಡಿದಾಗ ಕಂಟಿನ್ಯೂಸ್ ಆಗಿ ಸ್ಲೋ ಆಗಿ ಎಕ್ಸ್ಹೇಲ್ ಮಾಡ್ತಾ ನಿಮ್ಮ ಲೆಫ್ಟ್ ಆರ್ಮ್ ಅನ್ನ ರೈಟ್ ಥೈ ಹೊರಗಡೆ ತಗೊಂಬನ್ನಿ. ಫರ್ದರ್ ಎಕ್ಸ್ಹೇಲ್ ಮಾಡ್ತಾ place your right palm behind your back. Look through your shoulders, completely twist your spine. ಇದು ನಿಮ್ಮ ಸ್ಪೈನಿಗೆ, ನಿಮ್ಮ ಅಬ್ಡಮನ್ ಮಸಲ್ಸಿಗೆ, ಇಂಟರ್ನಲ್ ಆರ್ಗನ್ಸಿಗೆ ಎಲ್ಲದಕ್ಕೂ ತುಂಬಾ ಅನುಕೂಲ ಆಗುತ್ತೆ. ಸ್ಲೋಲಿ ಎಕ್ಸ್ಹೇಲ್ ಮಾಡ್ತಾ come to the center. This is ardha matsyendrasana. Tiger breathing ಮಾಡಿಸ್ತೀನಿ. ಇದರಲ್ಲಿ cat and cow tiger breathing ಅಂತ ಹೇಳ್ತಾರೆ. ಇದನ್ನ ನೀವು ಫಸ್ಟ್ ಆಲ್ ಫೋರ್ಸ್ ಅಲ್ಲಿ ಟೈಗರ್ ಪೊಸಿಷನಿಗೆ ಬರಬೇಕು. ನಂಬರ್ ಒನ್, ಎರಡು ಪಾಮನ್ನ ನಿಮ್ಮ ಶೋಲ್ಡರ್ ಲೆವೆಲ್ ಅಲ್ಲಿ ಕೆಳಗಡೆ ಇಡಬೇಕು. ಫಿಂಗರ್ಸ್ ಅನ್ನ ಓಪನ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ನೀ ನಿಮ್ಮ ಹಿಪ್ ಕೆಳಗಡೆ ಇರಬೇಕು. ಓಕೆ, Once you are in this position, deep ಆಗಿ ಇನ್ಹೇಲ್ ಮಾಡ್ತಾ you will form a cave. ಇಲ್ಲೊಂದು ಕೇವ್ ಫಾರ್ಮ್ ಆಗುತ್ತೆ ನಿಮ್ಮ ಬೆನ್ನಲ್ಲಿ. ಇನ್ಹೇಲ್ ಮಾಡ್ತಾ ಮೇಲೆ ನೋಡ್ತೀರಾ. So you will feel your spine getting warm. Slowly exhale ಮಾಡ್ತಾ ಕಂಪ್ಲೀಟ್ ಆಗಿ ಬೆನ್ನನ್ನ ಆರ್ಚ್ ಮಾಡ್ತೀರಾ. ಓಕೆ, ಇನ್ಹೇಲ್ ಮಾಡ್ತಾ you will look up, this is cow. Exhale ಮಾಡ್ತಾ ಆರ್ಚ್ ಮಾಡ್ತೀರಾ, this is cat. So the ಈ ಮೂಮೆಂಟ್ ತುಂಬಾ ಸ್ಲೋ ಆಗಿ ಮಾಡುವಂಥ movement. You are warming up your spine. ನಿಮ್ಮ ಸ್ಪೈನ್ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗುತ್ತೆ, ವಾರ್ಮ್ ಅಪ್ ಆಗುತ್ತೆ. ಎವ್ರಿ ಡೇ ಯಾರು ಬೆಂಚ್ ಚೇರಲ್ಲಿ ಕೂತ್ಕೊಂಡು ವರ್ಕ್ ಮಾಡ್ತಾರೆ ಅವರಿಗೆ ಈ ಆಸನ ಎಕ್ಸಲೆಂಟ್ ಪ್ರಾಕ್ಟೀಸ್. ಸೊ ಖಂಡಿತ ಪ್ರಾಕ್ಟೀಸ್ ಮಾಡಿ, ಇದು ನಿಮ್ಮ ಹೋಲ್ ಸ್ಪೈನಿಗೆ ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಕೊಡುತ್ತೆ. Thank you. Yoga ಮಾಡುವುದಕ್ಕೂ ಯೋಗವನ್ನು ಪಡೆದಿರಬೇಕು. ಆ ಯೋಗವನ್ನು ಪಡೆದ ನಾವೇ ಧನ್ಯರು, ಯೋಗಿಗಳು. ಸೊ ಯೋಗ ದಿನಗೋಸ್ಕರ ಯೋಗವನ್ನು ಸ್ಟಾರ್ಟ್ ಮಾಡ್ತೀನಿ ಅಂತ ವೆಯ್ಟ್ ಮಾಡಬೇಡಿ. ಯೋಗ ಮಾಡೋದಕ್ಕೆ ಇವತ್ತು ನಾಳೆ ಅಂತ ಕಾಯಬೇಡಿ. ಈಗ ಈ ಕ್ಷಣ ನೀವು ದಯವಿಟ್ಟು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಯೋಗದಲ್ಲಿ ನೀವು ಅದನ್ನ ಎಕ್ಸಸೈಸ್ ಅಂತ ಕನ್ಸಿಡರ್ ಮಾಡಬೇಡಿ. It is not working out, it is working in. So ನೀವು ಇನ್ವರ್ಡ್ಸ್ ಹೋಗ್ತೀರಾ. ಒಂದ್ಸಲಿ ಯಾವ್ದಾದ್ರು ಒಂದು ಆಸನವನ್ನ ನೀವು ಅಚೀವ್ ಮಾಡಿದಾಗ, ಅಥವಾ ನೀವು ಜೆಂಟಲ್ ಆಗಿ ಸುಮ್ಮನೆ ಕೂತ್ಕೊಂಡು ಒಂದು ಐದು ನಿಮಿಷ ಉಸಿರನ್ನ ಒಳಗೆ ಉಸಿರನ್ನ ಹೊರಗೆ ಕಣ್ಮುಚ್ಚಿ ನೀವು ಈ ಎಕ್ಸ್ಪೀರಿಯನ್ಸ್ ಅನ್ನ ಮಾಡಿದ್ರೆ ನೀವೇ ಅದನ್ನ un you know you will understand its benefits. So ಯೋಗದಲ್ಲಿ ವೆರಿ ಇಂಪಾರ್ಟೆಂಟ್ ಮೂರು, three P's, that is practice, patience and perseverance. Practice, ದಿನನಿತ್ಯ ಪ್ರಾಕ್ಟೀಸ್. ನಾನು ಒಂದಿನ ಮಾಡ್ತೀನಿ, ಆಮೇಲೆ ಐದು ದಿನ ರೆಸ್ಟ್ ತಗೋತೀನಿ, ಹಾಗಾಗಲ್ಲ. ಪ್ರತಿ ದಿನ ಯೋಗ ಪ್ರಾಕ್ಟೀಸ್ ನೀವು ಮಾಡಬೇಕು, ಅದರ ಬೆನಿಫಿಟ್ ನಿಮ್ಗೆ ಸಿಗ್ಬೇಕಂದ್ರೆ. ಆಮೇಲೆ ಪೇಷನ್ಸ್ ಇರಬೇಕು. ಎಷ್ಟೋ ಸಲ ಎಷ್ಟೊಂದು ಆಸನಗಳನ್ನ ಟ್ರೈ ಮಾಡ್ಬೇಕಾದ್ರೆ ನಮ್ಗೆ ಅದನ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಯಾರೂ ಪರ್ಫೆಕ್ಟ್ ಅಲ್ಲ. ಸೊ ಎಲ್ಲರದು ಅವ್ರ ಶಾರ್ಟ್ ಕಮ್ಮಿಂಗ್ಸ್ ಇರುತ್ತೆ. ಸೊ ನೀವು ಅದನ್ನ ಟ್ರೈ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲಿಮಿಟೇಷನ್ಸ್ ಏನು ಅಂತ, ಅದಕ್ಕೆ ನೀವು ವರ್ಕ್ ಮಾಡ್ಬೋದು. ಎರಡು. ಮೂರನೇದು ಪರ್ಸಿವಿಯರೆನ್ಸ್. ಛಲದಿಂದ ನೀವು ಪ್ರತಿದಿನ ಫಿಕ್ಸ್ ಒಂದು ಟೈಮನ್ನು ಫಿಕ್ಸ್ ಮಾಡ್ತಾ ಎವ್ರಿ ಡೇ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ internal organs plus external appearance ಎರಡಕ್ಕೂ ಅಡ್ವಾಂಟೇಜ್ ಇದೆ. ಸೊ ದಯವಿಟ್ಟು ಪ್ರತಿದಿನ ಯೋಗವನ್ನು ಪ್ರಾಕ್ಟೀಸ್ ಮಾಡಿ. ಒಂದ್ಸಲಿ ನೀವು ಅದನ್ನ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ರೆ ಯಾವತ್ತೂ ಅದನ್ನ ಎಂಡ್ ಮಾಡಲ್ಲ ಅಂತ ನನ್ನ ಆಶ್ವಾಸನೆ. ಯಾಕಂದ್ರೆ ನನ್ನ ಲೈಫಲ್ಲಿ ಅದು ತುಂಬಾ ಹೆಲ್ಪ್ ಆಗಿದೆ, internally and externally. So happy Yoga Day, happy International Yoga Day. So please please ಎಲ್ಲರೂ ಯೋಗವನ್ನ ಪ್ರಾಕ್ಟೀಸ್ ಮಾಡಿ. Thank you.